ಭಾರತದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಅಧಿಕಾರ ಸ್ವೀಕಾರ ಮಾಡುವಂಥ ಸಂಭ್ರಮದ ಕ್ಷಣ ನಾವೆಲ್ಲ ಡಿಲ್ಲಿಯಲ್ಲಿದ್ದರೆ, ಈ Mangalore ಜಿಲ್ಲೆಯಲ್ಲಿ ಬೋಳಿಯಾರು ಗ್ರಾಮದಲ್ಲಿರುವಂಥ ಬಿ ಜೆ ಪಿಯ ಬೆಂಬಲಿಗರು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿರುವುದನ್ನು ನೋಡಿ ಸಂಭ್ರಮಿಸಿ ಭಾರತ್ ಮಾತಾ ಕಿ ಜೈ ಅಂತೇಳಿ ಘೋಷಣೆ ಮಾಡಿ ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ಆ ಹರೀಶ್ ಮತ್ತು ನಂದನ್ ಅನ್ನುವಂಥ ಯುವಕರಿಗೆ ಅಟ್ಟಿಸಿಕೊಂಡು ಬಂದು ಅವರಿಗೆ ಚಾಕು ಹಾಕಿರುವಂಥ ಒಂದು ಘೋರ ಕೃತ್ಯ ಬೋಳಿಯಾರಿನಲ್ಲಿ ನಡೆದಿದೆ. ತತ್ಸಂಬಂಧಿತ ಸಂತ್ರಸ್ತರಾಗಿರುವಂಥ ಹರೀಶರು ಅವರ ಚಾಕುವಿನಿಂದ ಗಂಭೀರವಾಗಿ ಗಾಯಗೊಳಪಟ್ಟು ದೇರಳಕಟ್ಟೆ ಆಸ್ಪತ್ರೆಯಲ್ಲಿದ್ದಾರೆ. ನಾನು ಅವ್ರು ನೋಡ್ಲಿಕ್ಕೆ ಬಂದೆ. ನೋವಿನ ಸಂಗತಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೆ ಅಪರಾಧ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದುಬಿಟ್ಟಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರಿಗೆ ರಕ್ಷಣೆ ಇದ್ದರೆ, ನಮ್ಮ Mangalore ಜಿಲ್ಲೆಯಲ್ಲಿ ಭಾರತ್ ಮಾತಾ ಕಿ ಜೈ ಅಂದವರ ಮೇಲೆ ಕೇಸ್ ದಾಖಲಾಗುತ್ತೆ. ಇಂಥ ಒಂದು ದಾರುಣ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವುದನ್ನು ಖಂಡಿಸುವಂಥ ಅನಿವಾರ್ಯತೆ ನಮಗಿದೆ. ನಾನು ಸ್ಪೀಕರಾಗಿ ಯು ಟಿ ಖಾದರ್ ಅವರಿಗೆ ಗೌರವದಿಂದ ನಡ್ಕೊಂಡವನು ಈ ಕ್ಷಣದವರೆಗೆ. ಅವರದ್ದೇ ಕ್ಷೇತ್ರದಲ್ಲಿ ಅವರ ನೆರಳಿನ ಅಡಿಯಲ್ಲಿ ನಡೀತಾ ಇರುವಂಥ ಈ ಘೋರ ಕೃತ್ಯವನ್ನು ಕಂಡಾಗಲೂ ಕೂಡ ಬೇರೆಯವರಿಗೆ ಇದು ಬೇಡ ಇತ್ತು ಅನ್ನುವಂಥ ನಿರ್ಲಕ್ಷ್ಯದ ಮಾತುಗಳಿದೆಯಲ್ಲ, ಒಂದು ಸಮುದಾಯವನ್ನು ಅತ್ಯಂತ ತುಚ್ಛವಾಗಿ ನಡೆಸ್ಕೊಳ್ಳುವಂಥ ಸಂದರ್ಭದಲ್ಲಿ ಹಿಂದೂಗಳು ಬದುಕುವುದೇ ಕಷ್ಟ ಅನ್ನುವಂಥ ಒಂದು ದಾರುಣ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಘಟನೆಯನ್ನು ಖಂಡಿಸುವುದರ ಬದಲು ಘಟನೆಯ ಬಗ್ಗೆ ಮೃದುತ್ವದ ಧೋರಣೆ ತಾಳಿದ್ದಕ್ಕೋಸ್ಕರ ನಾನು ಮತ್ತೊಮ್ಮೆ ಸ್ಪೀಕರ್ ಅವರಿಗೆ ಆಗ್ರಹಪಡಿಸ್ತೇನೆ. ದಯವಿಟ್ಟು ಸರ್ವರನ್ನು ಸಮಾನವಾಗಿ ಕಾಣಬೇಕಾದಂಥ ಹುದ್ದೆಯಲ್ಲಿರುವಂಥ ನೀವು ತಕ್ಷಣ ಆರೋಪಿಗಳ ಬಂಧನ ಇನ್ನೂ ಯಾಕೆ, ಕೆಲವರು ಇನ್ನೂ ಬಂಧನ ಇನ್ನೂ ಆಗಿಲ್ಲ ಮತ್ತು ಬೋಲೋ ಭಾರತ್ ಮಾತಕ್ಕೆ ಜೈ ಎಂದವರ ಮೇಲೆ ಕೇಸ್ ದಾಖಲು ಮಾಡಿದ್ದೀರಿ. ನಿಮ್ಮ ಕಮಿಷನ್ರವರು ಬೇರೆ ಯಾವುದೋ ಕಾರಣಕ್ಕೆ ಇವರಿಗೆ ಸಿಟ್ಟು ಬಂದು ಮಾಡಿದ್ದಾರೆ ಅನ್ನುವಂಥ ಮಟ್ಟಕ್ಕೆ ಒಬ್ಬ ಕಮಿಷನ್ರವರು ಹಿಡಿದು ಬಿಟ್ಟಿದ್ದಾರೆ. ಹಾಗಂತ ಇದು ಸ್ವೇಚ್ಛಾಚಾರಿ ಅಲ್ಲ, ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಶಾಶ್ವತ ಅಲ್ಲ. ಇಂಥ ಕುಕೃತ್ಯವನ್ನು ಅಧಿಕಾರಿಗಳ ಮೂಲಕ ಮಾಡಿಸುವಂಥ ಈ ಘೋರ ಕೃತ್ಯವನ್ನು ಸರ್ಕಾರ ಮಾಡಿದರೆ ಅದನ್ನು ಖಂಡಿಸುವಂಥ, ಅದನ್ನು ಪ್ರತಿಭಟಿಸುವಂಥ ಹಕ್ಕನ್ನು ಭಾರತೀಯ ಜನತಾ ಪಕ್ಷ ಕಾಯ್ದಿರಿಸಿಕೊಳ್ಳುತ್ತೆ ಅನ್ನುವಂಥ ಮಾತನ್ನು ನಾನು ಸ್ಪೀಕರ್ಗೆ ಹೇಳ್ತೇನೆ. ದಯವಿಟ್ಟು ತಕ್ಷಣ ಯಾರ್ಯಾರು ಆರೋಪಿಗಳನ್ನು ಬಂಧಿಸಬೇಕಾಗಿತ್ತು ಅವ್ರನ್ನ ಬಂಧಿಸಿ, ಬೋಲೋ ಭಾರತ್ ಮಾತಕ್ಕೆ ಜೈ ಅಂದವ್ರ ಮೇಲೆ ಕೇಸ್ ದಾಖಲನ್ನು ತಕ್ಷಣ ವಾಪಸ್ ಪಡೆಯಿರಿ. ಇನ್ನೇನಾದರೂ ಇಂಥ ದುರಂತಗಳು ಮುಂದೆ ನಡೆದರೆ ಇದಕ್ಕೆ ಕೇವಲ ಸರ್ಕಾರ ಮತ್ತು ಆಡಳಿತ ಅಂತ ಮಾತ್ರ ಕಾರಣ ಅಲ್ಲ, ಸ್ಪೀಕರ್ ಆಗಿರುವಂಥ ನಿಮ್ಮನ್ನು ಕೂಡ ಅನುಮಾನ ದೃಷ್ಟಿಯಿಂದ ಜನ ನೋಡುವಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನುವಂಥ ಮಾತುಗಳನ್ನು ನಾವು ಸ್ಪೀಕರ್ ಅವರಿಗೆ, ಯು ಟಿ ಖಾದರ್ ಅವರಿಗೆ ಹೇಳಬೇಕು ಅಂತ ಅನಿಸಿದೆ.
ಈಗ ಖಾದರ್ ಅವರು ಹೇಳ್ತಿದ್ದಾರೆ, ಅವರನ್ನು ಕ್ಷೇತ್ರದಲ್ಲಿ ಸೋಲಿಸಲಿಕ್ಕೆ ಎರಡು ಪಕ್ಷ ಎಂತ ಐಡಿಯಾ ಹಾಕಿದ್ರು, ಅವರೇ ಈ ಇದು ಗಲಾಟೆಗೆ ಕಾರಣ ಅಂತ ಹೇಳಿ. ಮತ್ತು ಪರೋಕ್ಷವಾಗಿ B J P S D P ಅಂತ ಹೇಳಿದ್ದಾರೆ.
ನಾವು ಅವ್ರನ್ನ ಅವರು ಅವರು ಚುನಾವಣೆಗೆ ನಿಂತಿರುವುದು ಗೆಲ್ಲಕ್ಕೆ, ಉಳಿದವರು ನಿಲ್ಲಿ ಗೆಲ್ತಿರುವುದು ನಮ್ಮ ಪಾರ್ಟಿಯವರು ನಿಂತು, ನಮ್ಮ ಬಿ ಜೆ ಪಿಯವರು ನಿಂತಿರುವುದು ಕೂಡ ಗೆಲ್ಲಕ್ಕೆ. ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಗೆಲುವಾಗಿದೆ. ಅದರ ಅರ್ಥ ಉಳಿದವರೆಲ್ಲ ಸಾಯಬೇಕು ಅಂತ ಅರ್ಥ ಅಲ್ಲ. ಉಳಿದವರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಬದುಕಬೇಕು. ಭಾರತೀಯ ಜನತಾ ಪಕ್ಷ ನಿಮ್ಮನ್ನು ಸೋಲ್ಸ್ಲಿಕ್ಕೆ ನಿಂತದ್ದಲ್ಲ, ನಾವು ಗೆಲ್ಲಬೇಕು ಅಂತೇಳಿ ನಮ್ಮ ಅಭ್ಯರ್ಥಿಯನ್ನು ಹಾಕಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಅದು ಅನಿವಾರ್ಯ ಮತ್ತು ಅವಶ್ಯಕತೆ ಇದೆ. ಆದರೆ ಸೋತವರೆಲ್ಲರೂ ಸಾಯೋದು ನೋಡ್ತೇನೆ ಅನ್ನುವಂಥ ಮಟ್ಟಕ್ಕೆ ಯಾರೂ ಕೂಡ ಇಳಿಬಾರ್ದು ಅನ್ನೋದು ನನ್ನ ಆಗ್ರಹ.
ಈಗ ಕಮಿಷನರ್ ಏನಾದರೂ ದಾಖಲೆ ಕೊಟ್ಟಿದ್ದಾರಾ ಬಿ ಜೆ ಪಿ ವಿರೋಧ ದೋಷ?
ಕಮಿಷನ್ರವರು ಏಕಪಕ್ಷೀಯವಾಗಿ ಆರೋಪಿಗಳ ಪರವಾಗಿ, ನಿರ್ದೋಷಿಗಳ ವಿರುದ್ಧವಾಗಿ, ಭಾರತ್ ಮಾತಕ್ಕೆ ಜೈ ಎಂದವರ ವಿರುದ್ಧವಾಗಿ ವರ್ತನೆ ಮಾಡಿರುವುದು ಮತ್ತು ನೋವುಂಡವರ ಪರವಾಗಿ ಸಹಾನುಭೂತಿ ಇಲ್ಲದಿರುವಂಥ ವಾತಾವರಣ ಸೃಷ್ಟಿಯಾಗಿರುವುದು ಅವರ ಒಂದು ಕಮಿಷನ್ ಹುದ್ದೆಗೆ ಗೌರವ ತರುವಂಥದ್ದಲ್ಲ. ಅದನ್ನು ಎಲ್ಲಿ ಪ್ರಶ್ನಿಸಬೇಕು ಅಲ್ಲಿ ಪ್ರಶ್ನಿಸುವಂಥ ಹಕ್ಕನ್ನು ಬಿ ಜೆ ಪಿ ಕಾಯ್ದಿರಿಸಿಕೊಳ್ಳುತ್ತೆ.